ನಮಸ್ತೆ ವೀಕ್ಷಕರೇ, ನಾನೀಗ ಹಸಿ ಕೆಂಪು ಮೆಣಸಿನ್ಕಾಯಿ ಚಟ್ನಿ ಮಾಡೋದನ್ನು ಯಾವ ರೀತಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಇದೀಗ ಸೀಸನ್ ಅಲ್ವಾ ಕೆಂಪು ಮೆಣಸಿನ್ಕಾಯ್ದು, ಅದಕ್ಕೆ ಈಗ ನಾನು ನೋಡಿ ತೊಳೆದಿಟ್ಕೊಂಡಿದ್ದೀನಿ ಒಂದು ಸ್ವಲ್ಪ, ಒಂದು ಅರ್ಧ ಕೆ ಜಿಯಷ್ಟು. ನೋಡಿ, ಇದು ಫುಲ್ಲು ಮಾಗಿರ್ಬೇಕು, ಹಣ್ಣಾಗಿರ್ಬೇಕು ಈ ಥರ. ಈಗ ಇದು ಸೀಸನ್ ಈಗ ಕೆಂಪು ಮೆಣಸಿನ್ಕಾಯಿ. ಇದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂದರೆ ಜೀರಿಗೆ, ಹುಣಸೆಹಣ್ಣು, ಬೆಳ್ಳುಳ್ಳಿ. ಜೀರಿಗೆ ನೀವು ಜಾಸ್ತಿ ತೊಗೋಬೇಕು ಮತ್ತು ಬೆಳ್ಳುಳ್ಳಿ ಜಾಸ್ತಿ ತೊಗೋಬೇಕು. ಅದು ನೀವು ಎಷ್ಟು ಜಾಸ್ತಿ ತೊಗೊತೀರೋ ಅಷ್ಟು ಚಟ್ನಿ ನಿಮಗೆ ಗಮ್ಮತ್ತು ಕೊಡುತ್ತೆ, ಟೇಸ್ಟ್ ಇರುತ್ತೆ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಕೂಡ ಜಾಸ್ತಿ ಇರಬೇಕು. ಯಾಕೆ ಜಾಸ್ತಿ ತೊಗೊತಾ ಇದ್ದೀನಿ ಅಂದರೆ, ನಾನು ಮೆಣಸಿನ್ಕಾಯಿ ಇದೆಯಲ್ಲ, ಇದು ಖಾರ ಇದೆ, ಅದಕ್ಕೋಸ್ಕರ. ನೀವು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡ್ರೆ ಅಷ್ಟೊಂದು ಬೆಲ್ಲ ತಗೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತೊಗೊಂಡ್ರೆ ಸಾಕು. ಇದು ಈಗ ಸ್ವಲ್ಪ ಖಾರ ಇದೆ, ಇದು ಗುಂಟೂರು ಮೆಣಸಿನ್ಕಾಯಿ ಖಾರ ಇದೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಬೆಲ್ಲನ ಜಾಸ್ತಿ ತೊಗೊಂಡಿದ್ದೀನಿ. ಅದಾದ ನಂತರ ನಿಂಬೆ ಹಣ್ಣಿನ ರಸ ತೊಗೊಂಡಿದ್ದೀನಿ ನಾನು. ನೋಡಿ, ನಿಂಬೆ ಹಣ್ಣಿನ ರಸ, ಎರಡು ನಿಂಬೆ ಹಣ್ಣಿನ ರಸನ ನಾನು ಈಗ ತೊಗೊಂಡಿಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದನ್ನ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ, ಈಗ ನಾನು ಮೊದಲಿಗೆ ಮೆಣಸಿನ್ಕಾಯಿನ ಈಗ ನಾನು ತೊಳೆದಿಟ್ಕೊಂಡಿದ್ನಲ್ಲ, ಅದರಲ್ಲಿ ನೀರಿನ ಅಂಶ ಇರುತ್ತೆ, ಆ ನೀರಿನ ಅಂಶ ಹೋಗಲಿ ಅಂತ ನಾನೀಗ ಇದನ್ನು ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಖಾರ ಇತ್ತು ಅಂದರೆ ಸ್ವಲ್ಪ ನೀವು ಎಣ್ಣೆ ಹಾಕ್ಕೊಳ್ಳಿ, ಖಾರ ಇಲ್ಲದೆ ಹೋದರೆ ಎಣ್ಣೆ ಅವಶ್ಯಕತೆ ಇಲ್ಲ. ಇದೀಗ ಸ್ವಲ್ಪ ನೀರಿನ ಅಂಶ ಹೋದ್ಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಾನು ಈಗ ತಾನೇ ತೊಳೆದಿಟ್ಕೊಂಡಿದ್ದೆ, ಇದನ್ನು ವಾಶ್ ಮಾಡಿದ್ದೀನಲ್ಲ, ಹಂಗಾಗಿ ಸ್ವಲ್ಪ ನೀರಿದೆ. ನೋಡಿ ವೀಕ್ಷಕರೇ, ನೀರಿನ ಅಂಶ ಎಲ್ಲ ಹೋಗಿದೆ. ಏನು ಗೊತ್ತಾ, ಇನ್ನೊಂದು ಗ್ಯಾಸ್ನ ಮಾತ್ರ ನೀವು ಸ್ಲೇಮ್ ಫ್ಲೇಮ ಸಣ್ಣಕ್ಕೆ ಇಟ್ಕೋಬೇಕು. ನೀವು ಯಾವುದೇ ಕಾರಣಕ್ಕೂ ಗ್ಯಾಸ್ನ ಜೋರಕ್ಕೆ ಇಟ್ಕೋಬೇಡ್ರಿ. ಏನಕ್ಕೆ ಅಂದರೆ ಇದು ಮೆಣಸಿನ್ಕಾಯಿ ಕಪ್ಪುಗಾಗಬಾರ್ದು. ನಾವೇನಿದ್ರೆ ಎಣ್ಣೆಲಿ ಫ್ರೈ ಮಾಡ್ಕೋಬೇಕಷ್ಟೇ ಇದನ್ನು. ಯಾವುದೇ ಕಾರಣಕ್ಕೂ ಇದು ಮೆಣಸಿನ್ಕಾಯಿ ಕಪ್ಪಾಗಬಾರ್ದು, ಚಟ್ನಿ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಈಗ ನೋಡ್ರಿ, ಒಂದು ಸ್ವಲ್ಪನೂ ನೀರಿನ ಅಂಶ ಇಲ್ಲ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಒಂದು ಅರ್ಧ ಸ್ಪೂನ್ನಷ್ಟು ಎಣ್ಣೆ ಹಾಕಿ ಈಗ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಈ ರೀತಿ ಫ್ರೈ ಮಾಡ್ಕೋಬೇಕು. ನಾನು ಮುಂಚೆನೇ ತೊಳೆದಿಟ್ಕೋಬೇಕಾಗಿತ್ತು, ಮೆಣಸಿನ್ಕಾಯಿ ತೊಳೆದಿಟ್ಕೊಂಡಿಲ್ಲ. ನೀವು ಮೊದಲೇ ನೀವು ತೊಳೆದು ಅದನ್ನು ಒಣಗಿಸಿಟ್ಕೊಂಡಿದ್ರೆ ಅಂದರೆ ಈ ಮೊದಲೇ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಎಣ್ಣೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ನೀವು ಫ್ರೈ ಮಾಡ್ಕೋಬೋದು. ನಾನು ಆಗ್ತಾನೆ ತೊಳೆದಿಟ್ಕೊಂಡಿದ್ನಲ್ಲ, ಆ ಮೆಣಸಿನ್ಕಾಯಲ್ಲಿ ನೀರಿನ ಅಂಶ ಇತ್ತು ಅಂತ ನಾನು ಮೊದಲಿನ ಮೊದಲು ಏನು ಮಾಡಿದೆ, ನೀರಿನ ಅಂಶ ಹೋಗಲಿ ಅಂತ ನಾನು ಚೆನ್ನಾಗಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೆ. ಈಗ ನೋಡಿ, ಎಣ್ಣೆ ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗ್ಯಾಸ್ ಮಾತ್ರ ಯಾವುದೇ ಕಾರಣಕ್ಕೂ ಜೋರಾಗಿ ಇಟ್ಕೋಬೇಡ್ರಿ, ಯಾಕೆಂದರೆ ಮೆಣಸಿನ್ಕಾಯಿ ಕಪ್ಪಗಾಗಲೇಬಾರ್ದು, ಅದಕ್ಕೋಸ್ಕರ. ನೋಡಿ, ನಾನು ಈ ರೀತಿ ಈಗ ಚೆನ್ನಾಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡ್ತೀನಿ ಈಗ. ಇದನ್ನು ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಸ್ವಲ್ಪ ಆರಲಿ, ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಮಿಕ್ಸಿ ಮಾಡ್ಕೋಬೇಕು ಮೆಣಸಿನ್ಕಾಯಿನ ಮೊದಲು. ನೋಡಿ, ನಾನೊಂದು ಜಾರ್ ತೊಗೊಂಡಿದ್ದೀನಿ, ಜಾರ್ಗೆ ಇದನ್ನೆಲ್ಲ ಹಾಕ್ಕೋತಾ ಇದ್ದೀನಿ.
ನೋಡಿ ವೀಕ್ಷಕರೇ, ನಾನೀಗ ಒಂದು ಅರ್ಧ ಮೆಣಸಿನ್ಕಾಯಿನ ಮಾತ್ರ ಹಾಕ್ಕೊಂಡಿದ್ದೀನಿ, ಇನ್ನು ಅರ್ಧ ಬಾಂಡಿಲೇ ಬಿಟ್ಕೊಂಡಿದ್ದೀನಿ. ಮತ್ತೆ ಗ್ಯಾಸ್ ಆನ್ ಮಾಡಿದೆ. ಈಗ ಏನು ಮಾಡ್ತಾಯಿದ್ದೀನಿ ನಾನು, ಮೊದಲಿಗೆ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಅದಾದ ನಂತರ ಹುಣ್ಸೆಹಣ್ಣು ಹಾಕ್ಕೊತೀನಿ. ಇದನ್ನು ನಾನು ಸ್ವಲ್ಪ ಎಣ್ಣೆಯಲ್ಲಿ ಬಿಸಿ ಮಾಡ್ಕೊತೀನಿ. ನೋಡಿ, ನಾನು ಎಣ್ಣೆಯಲ್ಲಿ ಸ್ವಲ್ಪ ಗ್ಯಾಸ್ ಇದರಲ್ಲಿ ಬಾಣಲಿಯಲ್ಲಿ ಮೆಣಸಿನ್ಕಾಯಿ ಜೊತೆಗೆ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊತೀನಿ. ಸ್ವಲ್ಪ ಬಿಸಿ ಆದರೆ ಸಾಕು. ನೋಡಿ, ಈ ರೀತಿ ಜೀರಿಗೆ ಮತ್ತು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಜೊತೆಗೆ. ಈಗ ನಾನು ಸ್ವಲ್ಪ ಮೆಣಸಿನ್ಕಾಯಿ ಮೊದಲೇ ಜಾರಿಗೆ ಹಾಕ್ಕೊಂಡಿದ್ನಲ್ಲ, ಇದನ್ನ ಈಗ ನಾನು ರುಬ್ಕೊತೀನಿ. ನೋಡಿ ವೀಕ್ಷಕರೇ, ಈ ರೀತಿ ನಾನು ಒಂದು ಸ್ವಲ್ಪ ಸಣ್ಣ ಮಾಡ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಖಾರ ಇದೆ, ಹಾಂ ಘಾಟ ಅಂತ ಗಮ್ ಅಂತ ಇದೆ. ನೋಡಿ, ಉಳಿದಿದ್ದೆ ನಾನು ಜೀರಿಗೆ ಮತ್ತು ಬೆಳ್ಳುಳ್ಳಿನ ಇದನ್ನು ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕೋತಾನೆ ಈಗ. ನೋಡಿ, ಇದನ್ನು ಕೂಡ ಎಲ್ಲ ಜಾರಿಗೆ ಹಾಕ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಖಾರ ಇದೆ, ನಾನು ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡೆ, ನಂತರ ಉಪ್ಪು ಹಾಕ್ಕೋತೀನಿ. ನೋಡಿ, ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ನಾನು ಗ್ರೈಂಡ್ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ಇಷ್ಟು ಸಣ್ಣ ಆಗಿದೆ. ಈಗ ನಾನು ನಿಂಬೆ ರಸ ಹಾಕ್ಕೊತಾ ಇದ್ದೀನಿ. ಎರಡು ನಿಂಬೆ ಹಣ್ಣಿನ ರಸನ ತೊಗೊಂಡಿದ್ದೀನಿ, ಈಗ ಹಾಕ್ಕೊತಾ ಇದ್ದೀನಿ. ಈಗ ಫುಲ್ಲು ಸಣ್ಣಕ್ಕೆ ನಾವೀಗ ರುಬ್ಕೋಬೇಕು. ನೋಡಿ ವೀಕ್ಷಕರೇ, ಈ ರೀತಿ ಫುಲ್ ಸಣ್ಣಗಿರಬೇಕು, ಒಂದು ಬೀಜನೂ ಕಾಣಿಸ್ಬಾರ್ದು ಆ ರೀತಿ. ನಾನೀಗ ಒಂದು ಬಾಕ್ಸಿಗೆ ಹಾಕ್ಕೊಡ್ಕೊತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈ ರೀತಿ ಕೆಂಪು ಚಟ್ನಿ ಮಾಡೋದು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಈ ಖಾನಾವಳಿಯಲ್ಲಿ, ಬಸವೇಶ್ವರ ಖಾನಾವಳಿಯಲ್ಲಿ, ಅದರಲ್ಲೆಲ್ಲ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಂತೂ ರೊಟ್ಟಿಗೆ ಕೆಂಪು ಚಟ್ನಿ ಇಲ್ಲದೆ ಹೋದರೆ ನಮಗೆ ಊಟನೇ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ನಮ್ಗೆ ಯಾವಾಗಲೂ ಬೇಕೇ ಬೇಕು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿರಿ, ನೋಡಿರಿ. ಇದ್ರ ಜೊತೆ ರೊಟ್ಟಿ, ಕಾಳು ಪಲ್ಯ, ತರಕಾರಿ ಪಲ್ಯ, ಸೊಪ್ಪು, ವಾವ್, ಸಖತ್ತ ಟೇಸ್ಟ್ ಇರುತ್ತೆ. ಒಂದ್ಸರಿ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you.